Prasthutha News ಅಂಡ್ ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಯನನಕ. ಇತಿಹಾಸ ನನಗೆ ದಯಪಾಲಿಸಲಿದೆ ಹೀಗಂತ Manmohan Singh ಹೇಳಿದ್ದ ಒಂದು ಮಾತು ಕಳೆದ ಹಲವು ವರ್ಷಗಳಿಂದ ಪ್ರತಿಧ್ವನಿಸ್ತಲೇ ಇತ್ತು. ನಿನ್ನೆ ರಾತ್ರಿ Manmohan Singh ನಿಧನರಾದ ಬಳಿಕ ಅಂತೂ ಅವರ ಆ ಮಾತು ಮತ್ತೊಮ್ಮೆ ಸದ್ದು ಮಾಡ್ತಾ ಇದೆ. ಅವರನ್ನ ಟೀಕಿಸಿದ್ದ, ಮೂದಲಿಸಿದ್ದ, ವ್ಯಂಗ್ಯ ಮಾಡಿದ್ದ ರಾಜಕೀಯ ನಾಯಕರು, ರಾಜಕೀಯ ವಿರೋಧಿಗಳು ಮತ್ತು ಮಾಧ್ಯಮದವರೇ ಈಗ Manmohan Singh ಅವರ ಮೇಲೆ ದಯೆ ತೋರಿಸ್ತಾ ಇರೋದು ಒಂದು ವ್ಯಂಗ್ಯದಂತೆ ಕಾಣ್ತಾ ಇದೆ. ಇತಿಹಾಸ ಸರ್ದಾರ್ ಅವರನ್ನ ಕರುಣೆಯಿಂದ ನೆನಪಿಸಿಕೊಳ್ಳುತ್ತೆ ಎನ್ನುವುದು ನಿಜ. ಆದರೆ ಸಮಕಾಲೀನ ವಿರೋಧಿ ನಾಯಕರು ಮತ್ತು ಮಾಧ್ಯಮಗಳು ಕೂಡ ಈಗ ಅವರನ್ನ ಕರುಣೆಯಿಂದ ನೆನಪಿಸ್ಕೊಳ್ತಾ ಇರೋದು ಒಂದು ಅಚ್ಚರಿ. 2014ರ ಜನವರಿ 3ನೇ ತಾರೀಕು ಪ್ರಧಾನಿಯಾಗಿ Manmohan Singh ತಮ್ಮ ಕೊನೆಯ ಸುದ್ದಿಗೋಷ್ಠಿ ನಡೆಸಿದ್ರು. ಆ ಸುದ್ದಿಗೋಷ್ಠಿ ಭಾರತದ ಪ್ರಧಾನಿಯೊಬ್ಬರು ನಡೆಸಿದ ಕೊನೆಯ ಸುದ್ದಿಗೋಷ್ಠಿಯಾಗಿ ಈಗಲೂ ಉಳಿದಿದೆ. ಅದಾಗಿ 11 ವರ್ಷ ಆಗ್ತಾ ಬಂತು. ಆದರೆ ಈವರೆಗೆ ಈ ದೇಶದ ಪ್ರಧಾನಮಂತ್ರಿ ಒಂದೇ ಒಂದು ಸುದ್ದಿಗೋಷ್ಠಿ ನಡೆಸಿಲ್ಲ. ಆ ಸುದ್ದಿಗೋಷ್ಠಿಯಲ್ಲಿ ಪ್ರಶ್ನೆಗೆ ಉತ್ತರಿಸ್ತಾ Manmohan Singh ಅವರು ಒಂದು ಮಾತು ಹೇಳಿದರು. ವಿರೋಧ ಪಕ್ಷಗಳು ಮತ್ತು ಸಮಕಾಲೀನ ಮಾಧ್ಯಮಗಳಿಗಿಂತ ಇತಿಹಾಸ ನನಗೆ ಕರುಣಾಮಯ ಆಗಲಿದೆ ಅಂತ. ಅವರು ಹೇಳಿದಂತೆ ಸಿಂಗ್ ಅವರ ಮೇಲೆ ಇಡೀ ದೇಶಕ್ಕೆ ಈಗ ಕರುಣೆ ಉಕ್ಕಿದೆ. ಯಾರ ಜೊತೆ ವರ್ತಮಾನವು ಕ್ರೂರವಾಗಿ ನಡೆದುಕೊಳ್ಳುತ್ತೋ ಅವರನ್ನ ಇತಿಹಾಸ ಕರುಣೆಯಿಂದ ನಡೆಸಿಕೊಳ್ಳುತ್ತೆ. ಅದನ್ನು ನಾವು ಚರಿತ್ರೆಯ ಪುಟಗಳಲ್ಲಿ ಕಾಣ್ಬೋದು. ಅದೇ ಸಾಲಿಗೆ Manmohan Singh ಕೂಡ ಸೇರ್ಕೊಂಡಿದ್ದಾರೆ. ಯಾರನ್ನ ಈ ದೇಶ ದುರ್ಬಲ ಎಂದು ಟೀಕಿಸಿತ್ತೋ ಅವರೇ ಪ್ರಬಲ ವ್ಯಕ್ತಿತ್ವದವರಾಗಿದ್ದರು. ಆದರೆ ಆ ಸತ್ಯವನ್ನ ಅರ್ಥ ಮಾಡಿಕೊಳ್ಳುವಲ್ಲಿ ಈ ದೇಶದ ಜನರು ಎಡವಿದ್ರು ಅಷ್ಟೇ. ದ್ವೇಷ, ಹಿಂಸೆ, ಪ್ರಚೋದನೆಯ ಮುಖಗಳು ಪ್ರಬಲತೆಯ ಸಂಕೇತವಾಗಿ ಕಂಡಾಗ Manmohan Singh ಅವರಂತಹ ಮೇರು ವ್ಯಕ್ತಿತ್ವಗಳು ದುರ್ಬಲರಾಗಿ ಕಂಡ್ರು. ಆ ಬಗ್ಗೆ ಸ್ವತಃ Manmohan Singh 2014ರಲ್ಲಿ ಪ್ರಧಾನಿಯಾಗಿ ನಡೆಸಿದ ಕೊನೆಯ ಸಂದರ್ಶನದಲ್ಲಿ ಒಂದು ಮಾತನ್ನ ಸೂಚಕವಾಗಿ ಹೇಳಿದರು. ಮೋದಿ ಪ್ರಬಲ ನಾಯಕ, Manmohan Singh ದುರ್ಬಲ ನಾಯಕ ಎಂಬ ಅಭಿಪ್ರಾಯ ಮೂಡಿರುವ ಬಗ್ಗೆ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಅವರು, ಅಹಮದಾಬಾದಿನ ಬೀದಿಗಳಲ್ಲಿ ಅಮಾಯಕ ಜನರ ಸಾಮೂಹಿಕ ಹತ್ಯಾಕಾಂಡಕ್ಕೆ ನೇತೃತ್ವ ವಹಿಸಿದ್ದನ್ನ ಪ್ರಬಲತೆಯ ಸಂಕೇತ ಎಂದು ಭಾವಿಸುವುದಾದರೆ ನನಗೆ ಅದರಲ್ಲಿ ನಂಬಿಕೆ ಇಲ್ಲ ಎಂದಿದ್ರು. ಅಲ್ಲದೆ ಮೋದಿ ಪ್ರಧಾನಿಯಾದರೆ ಅದು ಈ ದೇಶಕ್ಕೆ ವಿನಾಶಕಾರಿಯಾಗಲಿದೆ ಅಂತಾನೂ ಭವಿಷ್ಯ ನುಡಿದಿದ್ರು.
ಅಂದು ಭವಿಷ್ಯ ಹೇಳಿದ್ದ Manmohan Singh ಅವರು ಈಗ ನಮ್ಮ ಜೊತೆಗಿಲ್ಲ. ಆದರೆ ಅವರು ಅಂದು ಹೇಳಿದ್ದ ಭವಿಷ್ಯ ಇಂದು ನಿಜವಾಗಿದೆ, ಅದು ನಮ್ಮ ಕಣ್ಣ ಮುಂದಿದೆ. ನಾನು ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ ಭರವಸೆಗಳ ಸೌಧಗಳ ಮೇಲೆ ಅಧಿಕಾರಕ್ಕೇರಿದವರು ಮೋದಿ. ಆದರೆ ಮಾಡಿದ್ದೇನು? ಎಲ್ಲವೂ ಬರ್ಬಾದೆ. Manmohan Singh 350 ರೂಪಾಯಿಗೆ ಕೊಡ್ತಾ ಇದ್ದ ಗ್ಯಾಸ್ ಸಿಲಿಂಡರ್ ರೇಟ್ ಮೋದಿ ಕಾಲದಲ್ಲಿ 1000ಕ್ಕೇರಿತು. 60 ರೂಪಾಯಿಯ ಪೆಟ್ರೋಲ್ ದರ 100ರ ಗಡಿ ದಾಟಿತು. ನಿತ್ಯ ಬಳಕೆಯ ವಸ್ತುಗಳ ಬೆಲೆಯು ಗಗನಕ್ಕೇರಿತು. ಆಹಾರ ಉತ್ಪನ್ನಗಳು, ಅಗತ್ಯ ವಸ್ತುಗಳ ಬೆಲೆಯು ರಾಕೆಟ್ ವೇಗದಲ್ಲಿ ಏರಿತು. ಮೋದಿ ಭಾರತದಲ್ಲಿ ಎಲ್ಲವೂ ದುಬಾರಿ ಆಯಿತು. ಇಲ್ಲೀಗ ತೆರಿಗೆ ಭಯೋತ್ಪಾದನೆಯು ಜಾರಿಯಲ್ಲಿದೆ. ಜೊತೆಗೆ ಹಸಿವಿನ ಸೂಚ್ಯಂಕವೂ ಹೆಚ್ಚಳ ಆಯಿತು. ನಿರುದ್ಯೋಗ ಪ್ರಮಾಣ ಇತಿಹಾಸದಲ್ಲಿ ಅತಿ ಗರಿಷ್ಠ ಮಟ್ಟಕ್ಕೇರಿತು. Note ban, GST, corona lockdown ಮೂಲಕ ದೇಶದ ಸಣ್ಣ ಉದ್ಯಮ ಮತ್ತು ದುಡಿಯುವ ವರ್ಗದ ಜನರ ಬೆನ್ನು ಮೂಳೆ ಮುರಿಯಲಾಯಿತು. ಕಾರ್ಮಿಕ ಕಾನೂನುಗಳನ್ನು ದುರ್ಬಲಗೊಳಿಸಿ ದುಡಿಯುವ ವರ್ಗವನ್ನ ಗುಲಾಮಗಿರಿಗೆ ತಳ್ಳಲಾಯಿತು. ಇಬ್ಬರು ಉದ್ಯಮಿಗಳಿಗೆ ದೇಶವನ್ನ ಕೊಳ್ಳೆ ಹೊಡೆಯಲು ಅವಕಾಶ ನೀಡಲಾಯಿತು. ಆರ್ಥಿಕ ಫ್ಯಾಷಿಸಂ ಜಾರಿಗೆ ಬಂತು. ಅದರ ಮುಂದೆ ಎಲ್ಲರೂ ಶರಣಾಗಬೇಕಾಯಿತು. ಇದರಿಂದ ಜನರ ಗಮನವನ್ನ ಬೇರೆಡೆಗೆ ಸೆಳೆಯಲು ದಿನಾಲು ಕೋಮು ಸಂಘರ್ಷ ಸೃಷ್ಟಿಸಲಾಯಿತು. ಇದರ ಮಧ್ಯೆ ಸಾಂವಿಧಾನಿಕ ಸಂಸ್ಥೆಗಳನ್ನ ದುರ್ಬಲಕೆ ಮಾಡಲಾಯಿತು. ದೇಶವನ್ನ ಸರ್ವಾಧಿಕಾರದ ಕಡೆಗೆ ಕೊಂಡೊಯ್ಯಲಾಯಿತು. ಆ ಮೂಲಕ ಈ ದೇಶವನ್ನ ಅವನತಿಯ ಕಡೆಗೂ ಕೊಂಡೋಗ್ತಾ ಇರೋದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಹಾಗಾಗಿ Manmohan Singh ಆಡಳಿತ ಈಗಿನ ಆಡಳಿತಕ್ಕಿಂತ ಉತ್ತಮ ಅನ್ಸುತ್ತೆ. ಭಾರತೀಯರು ತಮ್ಮ ಕೈಯಲ್ಲಿದ್ದ ಚಿನ್ನವನ್ನ ಬಿಸಾಡಿ ರಸ್ತೆಯಲ್ಲಿದ್ದ ತುಕ್ಕು ಹಿಡಿದ ಕಬ್ಬಣವನ್ನ ಎತ್ಕೊಂಡ್ರು ಅಂತ ಅನ್ಸುತ್ತೆ. ಆಕ್ಸ್ಫರ್ಡ್, ಕ್ಯಾಂಬ್ರಿಡ್ಜ್ ಯೂನಿವರ್ಸಿಟಿಯ ಅಸಲಿ ಸರ್ಟಿಫಿಕೇಟ್ ಇದ್ದಾಗ ನಕಲಿ ಎಂಟೈರ್ ಪೊಲಿಟಿಕ್ಸ್ ಸೈನ್ಸ್ ಸರ್ಟಿಫಿಕೇಟ್ಗೆ ಯಾಕೆ ಈ ದೇಶದ ಜನರ ಗಮನ ಸೆಳೀತೋ ಗೊತ್ತಿಲ್ಲ. ಮನಮೋಹನನ ಮಾತುಗಳಿಗೆ ಬದಲಾಗಿ ಭಾರತ ಮನ್ ಕಿ ಬಾತ್ಗೆ ಕಿವಿ ಕೊಟ್ಟಿದ್ದೇ ಇಲ್ಲಿ ದೊಡ್ಡ ಎಡವಟ್ಟಿಗೂ ಕಾರಣವಾಯಿತು. ಏನ್ ಮಾಡೋದು, ಪ್ರಜಾಪ್ರಭುತ್ವದಲ್ಲಿ ಇಂತಹದ್ದೆಲ್ಲ ನಡೀತಾ ಇರತ್ತೆ. ಇದನ್ನ ನಾವು ಒಪ್ಪಿ ಮುಂದಕ್ಕೆ ಚಲಿಸಬೇಕು, ತಪ್ಪುಗಳಿಂದ ಪಾಠ ಕಲಿಬೇಕು. ಆದರೆ ಕಳೆದ 11 ವರ್ಷಗಳಿಂದ ಆ ತಪ್ಪುಗಳ ಮೇಲೆ ತಪ್ಪುಗಳು ನಡೀತಾ ಇವೆಯೇ ಹೊರತು ಅದ್ಯಾವುದು ಸರಿದಾರಿಗೆ ಬರ್ತಾ ಇಲ್ಲ. ಹಾಗಂತ Manmohan Singh ಸರ್ಕಾರ ತಪ್ಪು ಮಾಡಿಲ್ಲ ಅಂತ ಅಲ್ಲ, ಬೇಕಾದಷ್ಟು ತಪ್ಪು ಮಾಡಿತ್ತು. ಆವಾಗ ಅದನ್ನ ದೇಶದ ಜನರು ಮತ್ತು ಮಾಧ್ಯಮಗಳು ಪ್ರಶ್ನೆ ಮಾಡ್ತಾ ಇತ್ತು. ಆಗ ಮಾಧ್ಯಮಗಳು ಸ್ವತಂತ್ರವಾಗಿದ್ದು, ಆದರೆ ಈಗ ಮಾಧ್ಯಮಗಳು ಗೋಧಿ ಮೀಡಿಯಾಗಳಾಗಿದೆ. ಅವರು ಪ್ರಭುತ್ವದ ಪಾದ ಸೇವೆ ಮಾಡ್ತಾ ಇದ್ದಾರೆ. ಜನರು ಸರ್ಕಾರವನ್ನ ಟೀಕೆ ಮಾಡಿದರೆ ಸಾಕು, ದೇಶದ್ರೋಹಿಗಳಾಗ್ತಾ ಇದ್ದಾರೆ. ಆದರೆ Manmohan Singh ಸಮಯದಲ್ಲಿ ಇಂತಹ ಉಸಿರುಗಟ್ಟುವ ವಾತಾವರಣವೇ ಇರಲಿಲ್ಲ. Manmohan Singh ಪ್ರಧಾನಿಯಾಗಿದ್ದಾಗ ವಿರೋಧ ಪಕ್ಷಗಳಿಗೆ IT, ED, CBIಗಳ ಭಯವೇ ಇರಲಿಲ್ಲ.
Manmohan Singh ಅವರು ತನಿಖಾ ಸಂಸ್ಥೆಗಳನ್ನ ದುರ್ಬಳಕೆ ಮಾಡೋದು ಬಿಡಿ, ಕಾನೂನಾತ್ಮಕವಾಗಿ ಬಳಕೆ ಮಾಡಿದರೂ ಕೂಡ ಗುಜರಾತಿನಲ್ಲಿ ಮಾಡಬಾರದನ್ನ ಮಾಡಿದವರೆಲ್ಲ ಸಾಯೋ ತನಕ ಜೈಲಿನಲ್ಲಿರಬೇಕಾಗಿತ್ತು. ಇನ್ನು ಸಿಂಗ್ ಕಾಲದಲ್ಲಿ ಸಾಂವಿಧಾನಿಕ ಸಂಸ್ಥೆಗಳ ಬಗ್ಗೆಯೂ ಯಾರಿಗೂ ತಕರಾರು ಇರಲಿಲ್ಲ. ಚುನಾವಣೆಗಳ ಬಗ್ಗೆಯೂ ಜನರಿಗೆ ಅಸಮಾಧಾನಗಳು, ಅನುಮಾನಗಳು ಇರಲಿಲ್ಲ. ಅವೆಲ್ಲವೂ ಸಹಜವಾಗಿ ಕಾರ್ಯನಿರ್ವಹಣೆ ಮಾಡ್ತಾ ಇತ್ತು. ಆದರೂ ಸಿಂಗ್ ಅವರನ್ನ ದುರ್ಬಲ ಎಂದು ಕರೆಯಲಾಯಿತು. ಆದರೆ ಸಿಂಗ್ ಅವರನ್ನ ದುರ್ಬಲ ಎಂದು ಟೀಕೆ ಮಾಡುತ್ತಾ ತಾವು ಪ್ರಬಲ ನಾಯಕರು ಹೇಳಿಕೊಂಡು ಅಧಿಕಾರಕ್ಕೇರಿದವರೇ ನಿಜವಾದ ದುರ್ಬಲರಾಗಿದ್ದರು. ದುರ್ಬಲರು ಮಾತ್ರ ಭಯದಲ್ಲಿ ಸರ್ವಾಧಿಕಾರಿಗಳಾಗಿ ಬದಲಾಗ್ತಾರೆ. ದುರ್ಬಲರಿಗೆ ಸದಾಕಾಲ ಭಯ ಕಾಡ್ತಾ ಇರತ್ತೆ, ಅವರಿಗೆ ಅಸ್ತಿತ್ವದ ಭಯ ಕಾಡ್ತಾ ಇರತ್ತೆ. ಹಾಗಾಗಿ ಅವರು ಸರ್ವಾಧಿಕಾರಿಗಳಾಗಿ ಬದಲಾಗ್ತಾರೆ. ಯಾರು ಸರ್ವಾಧಿಕಾರಿಗಳಿದ್ದಾರೋ ಅವರು ದುರ್ಬಲರು ಅಂತ ನಾವು ತಿಳಿದುಕೊಳ್ಬೇಕು. ಅವರು ದೇಶ ಕಟ್ಟುವ ಬದಲು ತಮ್ಮನ್ನ ತಾವು ಪ್ರೊಜೆಕ್ಟ್ ಮಾಡೋದರಲ್ಲೇ ಕಾಲ ಕಳೀತಾ ಇರ್ತಾರೆ. ಇನ್ನು ಈ ಸೋ ಕಾಲ್ಡ್ ಪ್ರಬಲ ನಾಯಕರು ಹೇಳುವ ಹಾಗೆ Manmohan Singh ದುರ್ಬಲ ನಾಯಕ ಆಗಿದ್ರೆ ಈ ದೇಶದಲ್ಲಿ ಆರ್ಥಿಕ ನೀತಿಗಳ ಸುಧಾರಣೆ ಆಗ್ತಾ ಇರಲಿಲ್ಲ. ಅವರು ನೆಹರು ಪ್ರಣೀತ ಸಮಾಜವಾದದ ತಳಹದಿಯ ಆರ್ಥಿಕ ನೀತಿಗಳಿಗೆ ವಿರುದ್ಧವಾಗಿ ಉದಾರೀಕರಣ, ಜಾಗತೀಕರಣ ಮತ್ತು ಖಾಸಗೀಕರಣಕ್ಕೆ ಒತ್ತು ಕೊಡ್ತಾ ಇರಲಿಲ್ಲ. Manmohan Singh ದುರ್ಬಲ ನಾಯಕ ಆಗಿದ್ದಿದ್ರೆ ದಿವಾಳಿ ಅಂಚಿನಲ್ಲಿದ್ದ ಭಾರತ ಇಷ್ಟರ ಮಟ್ಟಿಗೆ ಬೆಳೀತಾ ಇರಲಿಲ್ಲ. Manmohan Singh ಪ್ರಬಲ ಆಗಿದ್ದಕ್ಕೆ ನರೇಗಾ, ಶಿಕ್ಷಣ ಹಕ್ಕು, ಮಾಹಿತಿ ಹಕ್ಕು ಕಾನೂನು ರಚನೆಯಾಯಿತು. ಆಹಾರ ಭದ್ರತೆ ಜಾರಿಗೆ ಬಂತು. ಅವರು ಮಂದಿರ, ಮಸೀದಿ, ಹಿಂದೂ ಮುಸ್ಲಿಂ ಅಂತ ಒಡೆದಾಳುವ ಕೆಲಸ ಮಾಡಲಿಲ್ಲ. ಅವರು ಆರ್ಥಿಕ ಉನ್ನತಿಯ ಬಗ್ಗೆ, ಶ್ರೇಯೋಭಿವೃದ್ಧಿಗಾಗಿ ಕೆಲಸ ಮಾಡಿದ್ರು. ಯಾಕಂದ್ರೆ ಅವರು ಆರ್ಥಿಕ ತಜ್ಞರಾಗಿದ್ದರು, ರಾಜಕಾರಣಿ ಆಗಿರಲಿಲ್ಲ. ಅವರು ಅಕಾಡೆಮಿಕ್ ಆಗಿದ್ರು, ಅವರು ಪೊಲಿಟಿಕಲ್ ಆಗಿರಲಿಲ್ಲ. Manmohan Singh 24x7 ರಾಜಕಾರಣಿ ಆಗಿರಲಿಲ್ಲ. ಅವರು ಆಕಸ್ಮಿಕವಾಗಿ ರಾಜಕೀಯ ನಾಯಕರಾದವರು. ಆದರೂ 2 ಸಲ ಪ್ರಧಾನಿಯಾದರು. 10 ವರ್ಷಗಳ ಕಾಲ ನಮ್ಮ ದೇಶವನ್ನ ಮುನ್ನಡೆಸಿದ್ರು. ಹಣಕಾಸು ಸಚಿವರಾಗಿ ಪರಿವರ್ತನೆಗೆ ನಾಂದಿ ಹಾಡಿದರು. ದಿವಾಳಿ ಅಂಚಿನಲ್ಲಿದ್ದ ಭಾರತ ದೇಶವನ್ನ ಜಗತ್ತಿನ 5ನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿಸುವ ಕಡೆ ಮುನ್ನುಗ್ಗಿಸಿದ್ರು. ಅದೇ ಅವರ ಹೆಗ್ಗಳಿಕೆ. ನಿಸ್ಸಂಶಯವಾಗಿಯೂ Manmohan Singh ದೇಶ ಕಟ್ಟುವ ಕಾಯಕದಲ್ಲಿ ದೊಡ್ಡ ಕೊಡುಗೆ ನೀಡಿದ್ದಾರೆ. ಆದರೂ ಆಕಸ್ಮಿಕ ನಾಯಕ, ಆಕಸ್ಮಿಕ ಪ್ರಧಾನಿ ಅಂತೇಳಿ ಅವರನ್ನ ನಕಾರಾತ್ಮಕವಾಗಿ ಬಿಂಬಿಸಲಾಯಿತು. ಅವರನ್ನ ಮೌನ ಮೋಹನ, ಮೂಕ ಪ್ರಧಾನಿ, ಕೈಗೊಂಬೆ ಎಂದು ಟೀಕಿಸಿ, ದೂಷಿಸಿ, ಮೂದಲಿಸಿ, ವ್ಯಂಗ್ಯ ಮಾಡಿ ಅಪಹಾಸ್ಯ ಮಾಡಿದವರೇ ಹೆಚ್ಚು. ದುರ್ಬಲ ನಾಯಕ, ದುರ್ಬಲ ಪ್ರಧಾನಿ ಅಂತೆಲ್ಲ ಹಣೆಪಟ್ಟಿ ಅಂಟಿಸಲಾಯಿತು. ಆದರೆ Manmohan Singh ಅದ್ಭುತ ನಾವಿಕರಾಗಿದ್ದರು. ಅಂದ್ರೆ ಅತ್ಯುತ್ತಮ ದೂರದೃಷ್ಟಿಯುಳ್ಳ ಆಡಳಿತಗಾರರಾಗಿದ್ದರು. ಅದರ ಫಲವನ್ನ ಭಾರತ ಕಳೆದ 3 ದಶಕಗಳಿಂದ ಉಣ್ಣುತ್ತಾ ಬಂದಿದೆ.
ಆದರೆ ಅದನ್ನ ಯಾರೂ ಸಕಾರಾತ್ಮಕವಾಗಿ ಬಿಂಬಿಸಲಿಲ್ಲ. ಇಡೀ ಜಗತ್ತಿಗೆ ಬೇಕಾಗಿದ್ದ Manmohan Singh ಅವರನ್ನ ಭಾರತ ಬಿಟ್ಟುಕೊಟ್ಟು ತುಂಬಾ ವರ್ಷಗಳೇ ಕಳೆಯಿತು. ಆದರೆ ಅವರು ಈಗ ನಮ್ಮನ್ನ ಬಿಟ್ಟೋಗಿದ್ದಾರೆ. ಈಗ Manmohan Singh ಶಾಶ್ವತವಾದ ಮೌನಕ್ಕೆ ಜಾರಿದ್ದಾರೆ. ಖಂಡಿತವಾಗಿಯೂ ಅವರು ಹೇಳಿದಂತೆ ಇತಿಹಾಸ ಅವರನ್ನ ಕರುಣೆಯಿಂದ ನೆನಪಿಸಿಕೊಳ್ಳುತ್ತೆ. ಇದು ಇವತ್ತಿನ Prasthutha News and ವ್ಯೂ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.